ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ಇಂದು ದಿನ ನಾನು ಬೀಟ್ರೋಟ್ ಸೂಪು ಮಾಡ್ತಾಯಿದ್ದೀನಿ ನೋಡಿ. ಬೀಟ್ರೋಟ್ ಸೂಪ್ ಕುಡಿಯೋದ್ರಿಂದ ಒಬ್ಬ ವ್ಯಕ್ತಿಗೆ ಒಂದು ಅರ್ಧ ಕೆ ಜಿ ಬೀಟ್ರೋಟ್ ಬೇಕಾಗುತ್ತೆ. ಬೀಟ್ರೋಟ್ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಹೆಲ್ತ್ ಭಾಳ ಚೆನ್ನಾಗಾಗುತ್ತೆ ಮತ್ತು ವೆಯ್ಟ್ ರೀ ವೆಯ್ಟ್ ಬೇಗ ಲಾಸ್ ಆಗ್ತೀವಿ. ಮತ್ತು ನಮಗೆ ಸ್ಕಿನ್ ಸಮಸ್ಯೆ ಇರ್ಬೋದು, ಮತ್ತು ಈ ಹಿಚ್ಚಿಂಗ್ ಆಗಿರ್ಬೋದು, ಯಾವುದೇ ಪ್ರಾಬ್ಲಮ್ ಇರಲಿ ಸಾಲ್ವ್ ಆಗುತ್ತೆ. ಮತ್ತು ರಕ್ತ ವೃದ್ಧಿ ಹೆಚ್ಚಾಗುತ್ತೆ, ನಮ್ಮ ಬ್ಲಡ್ ಸರ್ಕ್ಯುಲೇಷನ್ನ ಚೆನ್ನಾಗಾಗುತ್ತೆ. ಅದಕ್ಕಾಗಿ ಬೀಟ್ರೋಟ್ ಜ್ಯೂಸ್ ಅಥವಾ ಸಾರಿ ಬೀಟ್ರೋಟ್ ಸೂಪ್ ಮಾಡಿಕೊಂಡು ಕುಡೀರಿ. ಬೇಗನೆ ನಾವು ವೆಯ್ಟ್ ಲಾಸ್ ಆಗಬಹುದು. ನೋಡಿ, ನಾನು ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಲೀಟ್ರ್ ನೀರ ಆ್ಯಡ್ ಮಾಡಬೇಕಾಗುತ್ತೆ. ಈ ಸೂಪ್ ಕುಡಿಯೋದ್ರಿಂದ ನಿಮ್ಮ ಎಷ್ಟು ವೆಯ್ಟ್ ಲಾಸ್ ಇರ್ತೀರಿ ಮತ್ತು ನಿಮ್ಮ ಮುಖ ಪಳಪಳ ಅಂತ ಸೂರ್ಯಕಾಂತಿಯ ರೀತಿಯಾಗಿ ಹೊಳೆಯುತ್ತೆ. ಅಷ್ಟು ಶೈನಿಂಗ್ ಬರುತ್ತೆ ಈ ಸೂಪ್ ಕುಡಿಯೋದ್ರಿಂದ, ಬೀಟ್ರೋಟ್ ಸೂಪು. ಸೂಪ್ ಕುಡಿದು ಮತ್ತು ಆಮೇಲೆ ಏನು ಎಷ್ಟೇ ಹೆವಿ ಇದಿದ್ರು, ಹೊಟ್ಟೆ ಇದ್ದರೂ ಕೂಡ ಏನಾಗುತ್ತೆ, ಅದು ಮಂಚಿನಂತ ಕರಗಾಗ್ಬಿಡುತ್ತೆ, ಕರಗೋಗುತ್ತೆ. ನೋಡಿ, ಕಾಳು ಮೆಣಸು ಒಂದು ಸ್ಪೂನು ಆ್ಯಡ್ ಮಾಡಬೇಕು. ಆಮೇಲೆ ನಾಲ್ಕು ಸ್ಪೂನು ಧನಿಯಾ ಕಾಳು, ಕೊತ್ತಂಬರಿ ಕಾಳನ್ನು ನಾವು ಆ್ಯಡ್ ಮಕ ಆ್ಯಡ್ ಮಾಡಬೇಕಾಗತ್ತೆ. ನೋಡಿ, ಇದು ಎಷ್ಟು ಬೆನಿಫಿಟ್ ಅದೇ ನೋಡಿ. ನಾನು ಎಷ್ಟು ಬೇಗನೆ ವೆಯ್ಟ್ ಲಾಸ್ ಆಗಿದ್ದೀನಿ ಅಂದರೆ ಯಾವುದೇ ಎಕ್ಸಸೈಸ್ ಇಲ್ದೇ ನಾನು ವೆಯ್ಟ್ ಲಾಸ್ ಆಗಿದ್ದೀನಿ, ಬರೀ ಸೂಪು. ನೋಡಿ, ಜೀರಿಗೆ ಎರಡು ಸ್ಪೂನ್ ಹಾಕಿದ್ದೀನಿ ಸೂಪ್ ಕುಡಿದು. ಹಾಗೆ ಬೀಟ್ರೋಟ್ ಸೂಪು ಭಾಳ ಚೆನ್ನಾಗಿರುತ್ತೆ. ಇದನ್ನು ಕುಡಿಯೋದ್ರಿಂದ ನೀವೇನು ವರಿ ಮಾಡ್ಕೊಬಿಡಿ ಬೇಡಿ, ಬೇಗನೆ ವೆಯ್ಟ್ ಲಾಸ್ ಆಗ್ತೀರಾ. ಮತ್ತು ಇದನ್ನು ಕುಡಿದ ಮೇಲೆ ನಮಗೆ ಮೋಷನ್ಸ್ ಆಗುತ್ತೆ, ಭಯ ಪಡೋದು ಬೇಡ. ಅದು ಏನಂದರೆ ನಮ್ಮಲ್ಲಿರ್ತಕ್ಕಂತಹ ಕೊಲೆಸ್ಟ್ರಾಲ್ ಎಲ್ಲ ಹೊರಗೆ ಹೋಗ್ ಹೋಗುತ್ತೆ. ಆದ ಕಾರಣ ನಮಗೆ ಮೋಷನ್ಸ್ ಒಬ್ಬೊಬ್ರಿಗೆ ಆಗುತ್ತೆ, ಒಬ್ಬೊಬ್ರಿಗೆ ಆಗಲ್ಲ. ಸ್ವೆಟ್ ಮೂಲಕ ಆಗಿ, ಪಿಂಪಲ್ಸ್ ಮೂಲಕ ಆಗಿ, ಇಲ್ಲದಿದ್ರೆ ಮೋಷನ್ ಮೂಲಕ ಆಗಿ ಹೆಂಗಾರು ನಮ್ಮ ವೆಯ್ಟ್ ರೆಡ್ಯೂಸ್ ಆಗುತ್ತೆ ಮತ್ತು ನಾವು ಚೆನ್ನಾಗಿ ಸ್ಲಿಮ್ಮಾಗಿ ಕಾಣ್ತೀವಿ. ಈ ಬೀಟ್ರೋಟ್ ಜ್ಯೂಸು ಸಾರಿ ಸೂಪ್ನ ಈ ರೀತಿ ಮಾಡಬೇಕು ನೋಡಿ. ಇದನ್ನು ಎರಡು ಲೀಟ್ರ್ ನೀರನ್ನ ಒಂದು ಲೀಟ್ರ್ ಆಗೋವರೆಗೂ ನಾವು ಚೆನ್ನಾಗಿ ಕುದಿಸ್ಬೇಕು. ಇದನ್ನು ನಲವತ್ತೈದು ನಿಮಿಷ ಆಗುತ್ತೆ ಕುದಿಸೋಕೆ. ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿ ಕೂಡ ನಾವು ಆ್ಯಡ್ ಮಾಡಬೇಕು. ಕೊತ್ತಂಬರಿ ಕಾಳು, ಕೊತ್ತಂಬರಿ, ಆಮೇಲೆ ಜೀರಿಗೆ, ಕಾಳು ಮೆಣಸು ಒಂದು ಸ್ಪೂನು, ಮತ್ತು ಸಾಲ್ಟು ನೀವು ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಳ್ಳಿ. ಅದು ಪಿಂಕ್ ಕಲರ್ ಇರುತ್ತೆ ನೋಡಿ, ಅಂಥ ಸಾಲ್ಟ್ ತೊಗೊಳ್ಳಿ. ಇಲ್ಲ ಅಂದರೂ ಕೂಡ ಮಾಮೂಲಿ ಸಾಲ್ಟೇ ಯೂಸ್ ಮಾಡ್ಬೋದು. ಬೇಗನೆ ವೇಟ್ ರೆಡ್ಯೂಸ್ ಆಗ್ತೀರಾ. ಎಲ್ಲರೂ ಕೇಳ್ತಾರೆ, ಎಷ್ಟು ಸ್ಲಿಮ್ ಆಗಿದ್ದೀರಲ್ಲ, ಏನು ಮಾಡಿದ್ದೀರಾ ಅಂತ. ಅಷ್ಟು ಚೆನ್ನಾಗಿ ನೀವು ಸ್ಲಿಮ್ ಆಗ್ತೀರಾ. ನಿಮ್ಮ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಮುಖ ಯಾವ ಥರ ಇರುತ್ತೆ ಅಂದರೆ ಶೈನಿಂಗ್, ಫುಲ್ಲು ಶೈನಿಂಗ್. ಏನೇ ಒಂದು ಕ್ರೀಮು, ಮೆಡಿಷನ್ಸ್ ಏನು ಇಲ್ದಂಗೆ ಏನಿಲ್ದಂಗೆ ನಿಮ್ಮ ಸ್ಕಿನ್ನು ತಳತಳನೇ ಸೂರ್ಯನಂತೆ ಹೊಳೆಯುತ್ತೆ. ಅಷ್ಟು ಎಲ್ಲರಿಗೂ ಅಟ್ರಾಕ್ಷನ್ ಆಗುತ್ತೆ, ಭಾಳ ಹೊಳಪು ಬರುತ್ತೆ ನಿಮ್ಮ ಸ್ಕಿನ್. ಯಾಕಂದರೆ ನಾವೆಲ್ಲ ನ್ಯಾಚುರಲ್ ಆಗಿರುವಂತಹ ವಸ್ತುಗಳನ್ನು ಮತ್ತು ತರಕಾರಿಗಳನ್ನು ಯೂಸ್ ಮಾಡಿಕೊಂಡು ನಾವು ಸೂಪ್ ಮಾಡಿಕೊಂಡು ಕುಡಿತಿದ್ದೀವಲ್ಲ, ಅದಕ್ಕೋಸ್ಕರ ನಮ್ಮ ಸ್ಕಿನ್ನು ಕೂಡ ಭಾಳ ಚೆನ್ನಾಗಾಗುತ್ತೆ ಮತ್ತು ನಮಗೆ ಎನರ್ಜಿ ಕೂಡ ಬರುತ್ತೆ. ನಾವು ಫ್ಯಾಟ್ ರೆಡ್ಯೂಸ್ ಆದಮೇಲೆ, ನಾವು ತೆಳ್ಳಗಾದ್ಮೇಲೆ ಫಾಸ್ಟಾಗಿ ನಾವು ಕೆಲಸ ಮಾಡ್ಕೋಬೋದು. ನೋಡಿ, ಹೀಗೆ ಚೆನ್ನಾಗಿ ಕುದೀತಾ ಇದೆ. ಇದನ್ನು ನೀವು ಮಾರ್ನಿಂಗ್ ಹಿಂಗೆ ಮಾಡಿಬಿಟ್ಟು ಇಟ್ಟು ನಿಮ್ಮ ಕೆಲಸನ ನೀವು ಮಾಡ್ಕೋಬೋದು. ಆಮೇಲೆ ನೋಡಿಕೊಂಡು ನಾವು ಆಫ್ ಮಾಡಿಕೊಂಡು ಒಂದು ಲೀಟ್ರ್ ನೀ ಇದನ್ನು ಸೂಪ್ನ ಕುಡಿಬೇಕಾಗುತ್ತೆ. ನೋಡಿ, ಈಗ ನಾ ಕುದ್ದಿದೆ ಅದು ಚೆನ್ನಾಗಿ, ಅದು ಒಂದು ಲೀಟ್ರ್ ಆಗಿದೆ. ನಾನು ಸೋಸ್ಕೊತೀನಿ. ಸೋಸ್ಕೊಂಡು ಒಂದು ನಿಂಬೆಹಣ್ಣು ಆ್ಯಡ್ ಮಾಡಿಕೊಂಡು ನೀವು ಕುಡಿಬೇಕಾಗುತ್ತೆ. ಫ್ರೆಂಡ್ಸ್, ಏನು ಯಾರೂ ಹೇಳಿರೋಕ್ಕೆ ಚಾನ್ಸೇ ಇಲ್ಲ ಫ್ರೆಂಡ್ಸ್ ಅಂತ ನಿಮಗೆ ಟಿಪ್ಸ್ ಕೊಡ್ತಾ ಇದ್ದೀನಿ. ಇವು ಬೇಗನೆ ಶೋರ್ ನೀವು ಕಂಪಲ್ಸರಿ weight loss ಆಗ್ತೀರಾ. ನಾನು ಕೂಡ ಆಗಿದ್ದೀನಿ. ನೀವು ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ನೀವು ಕಡಿಮೆ ಆಗ್ತೀರಾ ಅಂತಂದರೆ ಯಾವುದೇ ಎಕ್ಸಸೈಸ್ ಇಲ್ಲ, ಯೋಗ ಇಲ್ಲ, ಮತ್ತು ಏನು ವಾಕಿಂಗ್ ಇಲ್ಲ, ಏನು ಇಲ್ದೇ ಹೇಗೆ ಸಾಧ್ಯ? ಇದು ನ್ಯಾಚುರಲ್ಲಾಗಿ ಸೂಪಿಂದನೇ ಸಾಧ್ಯ. ಈ ಸೂಪ್ಗಳನ್ನು ಮಾಡಿಕೊಂಡು ನಿಮ್ಮ ವೆಯ್ಟನ್ನ ರೆಡ್ಯೂಸ್ ಮಾಡ್ಕೊಳ್ಳಿ. ಮತ್ತು ಆಮೇಲೆ ನೀವು ಸ್ಲಿಮ್ ಆಗಿ ಮತ್ತು ನೆಕ್ಸ್ಟ್ ನಿಮ್ಮ ಬಾಡಿನ ಮೇಂಟೈನ್ ಮಾಡಿ, ನಿಮ್ಮ ಬಾಡಿನ ಮೇಂಟೈನ್ ಮಾಡಿ. ನೋಡಿ, ಒಂದು ನಿಂಬೆಹಣ್ಣು ನಾ ಆ್ಯಡ್ ಮಾಡಿಕೊಂಡು ನಾವು ಕುಡಿಬೇಕಾಗುತ್ತೆ. ಮ ನಿನ್ನೆ ನಾನು ಕಬ್ಬಿನ ಹಾಲು ಸಿಕ್ಕಿಲ್ಲ ಫ್ರೆಂಡ್ಸ್ ಅಂತ ಹೇಳಿದಲ್ಲ, ಮಳೆ ಹತ್ಕೊಂಡಿತ್ತು. ಇವತ್ತು ನಾ ಕಬ್ಬಿನ ಹಾಲು ಸಿಕ್ಕಿತ್ತು ಫ್ರೆಂಡ್ಸ್. ನಾನು ಚೆನ್ನಾಗಿ ಹೊಟ್ಟೆ ಹಶುವ್ದಂಗೆ ಆಗ್ಬಿಟ್ಟಿತ್ತು, ವಿಡಿಯೋ ಮಾಡಿಲ್ಲ ಅದರದ್ದು. ನೀವು ಕಬ್ಬಿನ ಹಾಲು ಕಂಪಲ್ಸರಿ ಮಧ್ಯಾಹ್ನ ಕುಡಿಬೇಕಾಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. Thank you.